ತಾಮರ ಆಸ್ಪತ್ರೆ ಮತ್ತು ಐವಿಎಫ್ ಸೆಂಟರ್ಗೆ ಸುಸ್ವಾಗತ. ತಾಮರ ಎಂಬ ಸಂಸ್ಕೃತ ಮೂಲದ ಶಬ್ದವು ಕನ್ನಡದಲ್ಲಿ ತಾವರೆ ಎಂದು ಬಳಸಲ್ಪಡುತ್ತಿದ್ದು, ತಾವರೆಯು ಫಲವತ್ತತೆ ಮತ್ತು ಹುಟ್ಟಿನ ಸಂಕೇತವಾಗಿದೆ. ತಾಮರವು ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಾಗಿದ್ದು, ಸಂತಾನ ಫಲವತ್ತತೆ, ದೌರ್ಬಲ್ಯ ಪರಿಶೋಧನೆ, ಪ್ರಗ್ನೆನ್ಸಿ ಮತ್ತು ಸ್ತ್ರೀ ಸಂಬಂಧಿ ಚಿಕಿತ್ಸೆಗಳ ಮೇಲೆ ಕೇಂದ್ರಿತವಾಗಿದೆ. ದೊಡ್ಡ ಪ್ರಸೂತಿ ಕೇಂದ್ರವಾಗಿರುವ ತಾಮರವು ಜಗತ್ತಿನ ಅತ್ಯಾಧುನಿಕ ವೈದ್ಯ ವೈಜ್ಞಾನಿಕ ಸೌಕರ್ಯಗಳನ್ನು ಹೊಂದಿದೆ ಮತ್ತು ಮೆಡಿಕಲ್ ಎಲೆಕ್ಟ್ರಾನಿಕ್ಸ್ನಲ್ಲಿ ಮುಂಚೂಣಿಯಲ್ಲಿರುವ ಕಂಪನಿಗಳ ವೈದ್ಯಕೀಯ ಯಂತ್ರೋಪಕರಣಗಳನ್ನು ಹೊಂದಿದೆ. ಸ್ನೇಹಮಯಿ ಕಾಳಜಿಯ ವಾತಾವರಣದಲ್ಲಿ ಮೌಲ್ಯಾಧಾರಿತ ಚಿಕಿತ್ಸೆಗಳನ್ನು ಒದಗಿಸುವುದಕ್ಕೆ ತಾಮರವು ರೋಗಿಗಳಿಗೆ ಸೂಕ್ತ ಆಯ್ಕೆಯಾಗಿದೆ. ನಮ್ಮ ಸಂತಾನ ಫಲವತ್ತತೆ ಕೇಂದ್ರದಲ್ಲಿ intrauterine insemination, in vitro fertilisation, intracytoplasmic sperm injection, embryo transfer, cryopreservation, sperm donor programme, oocyte donor programme, PCOS ಅಥವಾ PCOD treatment, surgical sperm recovery, embryo donation, ಸರ್ರೋಗೆಸಿ ಮೊದಲಾದ ಚಿಕಿತ್ಸೆಗಳು ಲಭ್ಯವಿರುತ್ತವೆ. ತಾಮರವೇ ಯಾಕಾಗಬೇಕು ಎಂಬ ಪ್ರಶ್ನೆಗೆ ಉತ್ತರವು ಹಲವು ಮಜಲುಗಳಿಂದ ಕೂಡಿರುತ್ತದೆ. ಪ್ರಸೂತಿ ಮತ್ತು ಸಂತಾನ ಫಲವತ್ತತೆಗೆ ಸಂಬಂಧಿಸಿದಂತೆ ತಾಮರವು ಜಗತ್ತಿನ ಅತ್ಯಾಧುನಿಕ ವೈಜ್ಞಾನಿಕ ಸೌಕರ್ಯ ಸಲಕರಣೆಗಳನ್ನು ಹೊಂದಿದೆ ಮತ್ತು ಮೆಡಿಕಲ್ ಎಲೆಕ್ಟ್ರಾನಿಕ್ಸ್ನಲ್ಲಿ ಮುಂಚೂಣಿಯಲ್ಲಿರುವ ಕಂಪನಿಗಳ ವೈದ್ಯಕೀಯ ಯಂತ್ರೋಪಕರಣಗಳನ್ನು ಹೊಂದಿದೆ. ನಮ್ಮ ಲ್ಯಾಬ್ನಲ್ಲಿ ಅತ್ಯುತ್ತಮ ಫಲಿತಾಂಶವನ್ನು ಕೊಡುವ ಉಪಕರಣಕ್ಕೆ ಉದಾಹರಣೆ ಅಮೆರಿಕ ಸಂಯುಕ್ತ ಸಂಸ್ಥಾನದಿಂದ ಆಮದು ಮಾಡಿಕೊಂಡ ಇಂಟೆಗ್ರಾಟಿ ಮೈಕ್ರೋ ಮ್ಯಾನಿಪ್ಯುಲೇಟರ್ ಎಂಬ ಯಂತ್ರ. ಈ ಯಂತ್ರವು ನಿರ್ವಾಹಕರಿಗೆ ಬೇಕಾದ ಅತ್ಯುತ್ತಮ ಹಿಡಿತಗಳನ್ನು ಹೊಂದಿರುವ ವಿನ್ಯಾಸವುಳ್ಳದ್ದಾಗಿದ್ದು, ICSI ಪ್ರೊಸೀಜರ್ಗಳಲ್ಲಿ ಅಂದರೆ ಅಂಡಾಣುವಿಗೆ ವೀರ್ಯಾಣುವನ್ನು ಸೇರಿಸುವ ಕೆಲಸದಲ್ಲಿ ನಿರೀಕ್ಷಿತ ಫಲಿತಾಂಶವನ್ನು ನೀಡುವಲ್ಲಿ ಸಹಕಾರಿಯಾಗಿದೆ. ನಿಮ್ಮ ವೀರ್ಯ ಅಥವಾ ಅಂಡಾಣು ಸಂಸ್ಕೃತಿಯು ಮೌಲ್ಯಯುತವಾಗಿರುತ್ತದೆ ಮತ್ತು ಬದಲಾವಣೆಗೆ ಒಗ್ಗಿಕೊಳ್ಳದ್ದಾಗಿರುತ್ತದೆ. ಅದನ್ನು ಸಂರಕ್ಷಿಸುವ ವಿಶ್ವಾಸಾರ್ಹ ವಾತಾವರಣವನ್ನು ಹೊಂದಿರುವ ಕಾರ್ಯಕ್ಷಮತೆಯುಳ್ಳ ಅತ್ಯುತ್ತಮ ಇನ್ಕ್ಯುಬೇಟರ್ಗಳು ನಮ್ಮಲ್ಲಿವೆ. ನಮ್ಮ ಆಸ್ಪತ್ರೆಯ ಸಂತಾನ ಫಲವತ್ತತೆಯ ಕೇಂದ್ರವು ಅಂತಹ ಜಾಗತಿಕ ಗುಣಮಟ್ಟದ ಲ್ಯಾಬ್ ಹೊಂದಿದ್ದು, ಅದರೊಳಕ್ಕೆ ಪ್ರವೇಶಿಸುವ ಗಾಳಿಯು ಅತ್ಯಂತ ಪರಿಶುದ್ಧವಾಗಿರುತ್ತದೆ. ಉತ್ತಮ ಫಲಿತಾಂಶವನ್ನು ಪಡೆಯಲು ಅದು ಸಹಕಾರಿಯಾಗಿದೆ. ಇದೆಲ್ಲದರ ಹೊರತಾಗಿ ವೈದ್ಯಕೀಯ ರಂಗದಲ್ಲಿ ರೋಗಿಗಳ ಶುಶ್ರೂಷೆಯಲ್ಲಿ ನಮಗೆ 35 ವರ್ಷಗಳಿಗೂ ಅಧಿಕ ಅನುಭವವಿದೆ. ನಮ್ಮ ವೈದ್ಯರುಗಳು ಮತ್ತು ಸಂತಾನ ಫಲವತ್ತತೆಯ ತಜ್ಞರು ಬೆಂಗಳೂರಿನ ಅತ್ಯುತ್ತಮ ದರ್ಜೆಯ ವೈದ್ಯರುಗಳ ಸಾಲಿನಲ್ಲಿದ್ದಾರೆ. ನಮ್ಮ ಚಿಕಿತ್ಸಾ ಮೌಲ್ಯ, ಶುಶ್ರೂಷೆಯಲ್ಲಿನ ನಮ್ಮ ಕರ್ತವ್ಯನಿಷ್ಠೆ ಮತ್ತು ನೈತಿಕ ನಿಷ್ಠೆ, ರೋಗಿಗಳ ಉತ್ತಮ ಆರೋಗ್ಯ ಇವೆಲ್ಲವೂ ನಮಗೆ ಸುಸ್ಥಿತಿಯಲ್ಲಿ ಮುನ್ನಡೆಯುವುದಕ್ಕೆ ಚಾಲನಾ ಶಕ್ತಿಯನ್ನು ನೀಡುತ್ತವೆ. ಸುಂದರ, ಕೋಮಲ, ವಾತ್ಸಲ್ಯಭರಿತ ಮತ್ತು ಕಾಳಜಿಯನ್ನು ಪಸರಿಸುವ ಪ್ರಶಾಂತ ಪರಿಸರದಲ್ಲಿ ರೋಗಿಗಳ ಹಿತಕ್ಕೆ ಅಡ್ಡಿಯಾಗದಂತಹ ಅಂಶಗಳನ್ನು ಮನದಲ್ಲಿಟ್ಟುಕೊಂಡೇ ನಾವು ಎಲ್ಲವನ್ನೂ ನಡೆಸುತ್ತಿದ್ದೇವೆ. ರೋಗಿಗಳು ಸಂತೃಪ್ತಿ ಮತ್ತು ತಾಯ್ತನದ ಆನಂದವನ್ನು ಅನುಭವಿಸುವಂತೆ ಮಾಡುವ ಅತ್ಯುತ್ತಮ ಆಧುನಿಕ ವೈದ್ಯಕೀಯ ಸೇವೆಗಳನ್ನು ಅಳವಡಿಸುತ್ತಲೇ ಇರುತ್ತೇವೆ. ಉನ್ನತ ನೈತಿಕತೆ, ನೆಲದ ಕಾನೂನು, ಮಹಿಳೆಯರ ಆರೋಗ್ಯ ಕಾಳಜಿಯಲ್ಲಿ ಮಾರ್ಗದರ್ಶಕ ಸೂತ್ರಗಳು ಇವುಗಳನ್ನು ನಾವು ಪ್ರೋತ್ಸಾಹಿಸುತ್ತೇವೆ. ಶುಶ್ರೂಷೆಗಳಂದಿನ ಪ್ರಕ್ರಿಯೆ ಮತ್ತು ವಿಧಾನಗಳನ್ನು ತಾಯಂದಿರಿಗೆ ಸಂಪೂರ್ಣ ಮನವರಿಕೆಯಾಗುವಂತೆ ವಿವರಿಸುತ್ತೇವೆ. ಬಹಳ ಮೆಚ್ಚುಗೆ ಪಡೆದ ಪ್ರಸೂತಿಯ ಆಸ್ಪತ್ರೆಯೆನ್ನಿಸಲು ಮತ್ತು ನಮ್ಮೆಲ್ಲ ತಾಯಂದಿರಿಗೆ ಯಶಸ್ಸು ದೊರೆಯಲು ಇವೆಲ್ಲವೂ ಕಾರಣವಾಗಿವೆ. ಹೆಚ್ಚಿನ ವಿವರಗಳಿಗೆ www.tamarahealthcare.comಗೆ ಭೇಟಿ ಕೊಡಿ. ನಮ್ಮ ಸೇವೆ ಶುಶ್ರೂಷೆಗಳನ್ನು ಬಳಸಿಕೊಳ್ಳುತ್ತೀರೆಂದು ಭಾವಿಸುತ್ತೇವೆ. ಈ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.